ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಲಾಸ್ಟ್ ವ್ಲಾಗಲ್ಲೆಲ್ಲ ನಾನು ಹೇಳಿದ್ದೆ ಆಲ್ರೆಡಿ ನಮ್ಮ ಮನೆಯಲ್ಲಿ ಒಂದು ಸಿಂಪಲಾಗಿ ಪೂಜೆ ಮಾಡಿಸ್ಕೊಳ್ತಾ ಇದ್ದೀವಿ ಅಂತ. ಅದಕ್ಕೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಏನು ಪೂಜೆ ಮಾಡಿಸ್ತಾ ಇದ್ದೀರಾ ಅಂತ. ಏನು ಪೂಜೆ ಅಂದರೆ ಗಣ ಹೋಮ ಮಾಡಿಸ್ತಾ ಇದ್ದೀವಿ, ಜೊತೆಗೆ ನವಗ್ರಹ ಶಾಂತಿ ಪೂಜೆ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಈ ಮನೆಗೆ ಬಂದು ಸುಮಾರು ಏಳು ವರ್ಷ ಕಂಪ್ಲೀಟಾಗಿ ಎಂಟನೇ ವರ್ಷ ಹತ್ತತ್ರ ನಡೀತಾ ಇದೆ. ಏಳು ವರ್ಷದಲ್ಲಿ ನನಗೆ ಗೊತ್ತೋ ಗೊತ್ತಿಲ್ಲದೋ ಗೊತ್ತಿಲ್ಲ, ಅಂದರೆ ಪ್ರತಿ ವರ್ಷ ಮನೇಲಿ ಏನಾದರೂ ಒಂದು ಪೂಜೆ ದೇವ್ರ ಕಾರ್ಯ ಆಗ್ತಾನೇ ಇರುತ್ತೆ. ಆ ದೇವರ ಒಂದು ಆಶೀರ್ವಾದನೋ ಏನೋ ನಮಗೆ. ಕೊರೋನಾ ಕೋವಿಡ್ ಟೈಮ್ ಒಂದು ವರ್ಷ ಮಾತ್ರ ನಾನು ಮಿಸ್ ಮಾಡಿದ್ದೀನಿ ಅನ್ನೋದೊಂದು ಬಿಟ್ಟರೆ, ಈ ಮನೆಗೆ ಬಂದಾಗಿಂದ ಪ್ರತಿ ವರ್ಷ ನಾನೇನು ಅಂದ್ಕೊಂಡೇ ಇರೋದಿಲ್ಲ ಮಾಡಬೇಕು ಹೀಗೆ ಅಂತ. ಬಟ್ ಸಡನ್ನಾಗಿ ಅದು ತಲೆಗೆ ಫ್ಲ್ಯಾಶ್ ಆಗುತ್ತೆ, ಅಥವಾ ಏನೋ ಒಂದು ಮಾಡಬೇಕು, ಒಂದು ಪೂಜೆ ಮಾಡಿಸ್ಬೇಕು ಅನ್ನೋದು ಬರುತ್ತೆ. ಪ್ರತಿ ವರ್ಷ ಆ ರೀತಿಯಾಗಿ ಆಗ್ತಾ ಇದೆ. ಹಾಗಾಗಿ ಈ ವರ್ಷವೂ ಅಷ್ಟೇ, ಮೇ ಬಿ ಮುಂದಿನ ವರ್ಷ ಯಾವುದೂ ಮಾಡಿಸೋದಿರಲ್ವೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಈ ವರ್ಷ ಮಾಡಿಸ್ತಾ ಇರೋದು ಒಂದು ಗಣಹೋಮ ಮಾಡಿಸಿ ನವಗ್ರಹ ಶಾಂತಿ ಪೂಜೆ ಮಾಡಿಸ್ತಾ ಇರೋದು ಅಷ್ಟೇ. ಇನ್ನು ಇನ್ನೂ ಪುರೋಹಿತರು ಎಲ್ಲ ಬಂದಿರಲಿಲ್ಲ. ಅಷ್ಟರಲ್ಲಿ ನಾನು ಆಲ್ರೆಡಿ ಹಿಂದಿನ ದಿನ ಏನು ಪ್ಲೇಟೆಲ್ಲ ಅವ್ರು ಹೇಳಿದರು ಎಲ್ಲ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೆ, ಹಣ್ಣೆಲ್ಲನೂ ವಾಶ್ ಮಾಡಿ ಫುಲ್ ಇಟ್ಟಿದ್ದೆ. ಅದನ್ನೆಲ್ಲ ತಟ್ಟೆಗೆ ಜೋಡಿಸಿಟ್ಟು ಆನಂತರ ದೀಪ ಅವ್ರು ಏನೇನೆಲ್ಲ ಹೇಳಿದರು ಅದನ್ನೆಲ್ಲ ರೆಡಿ ಮಾಡಿಟ್ಟೆ. ಹಾಗೆ ಇನ್ನು ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿರ್ತಾರೆ, ಇನ್ನು ಪೂಜೆ ಆಗೋವರೆಗೂ ತಿಂಡಿ ಊಟ ಏನೂ ಮಾಡೋ ಹಾಗಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಒಂದೊಂದು ಲೋಟ ಹಾಲು ಕಾಯಿಸಿ ಕೊಟ್ಟೆ. ಯಾಕಂದರೆ ಅಟ್ಲೀಸ್ಟ್ ಹಾಲಾದರೂ ಕುಡ್ದಿದ್ರೆ ಅವ್ರಿಗೊಂದು ಸ್ವಲ್ಪ ಕೂತ್ಕೊಳ್ಳೋದಕ್ಕೆ ಪೂಜೆ ಟೈಮಲ್ಲೆಲ್ಲ ಇರೋದಕ್ಕೂ ಸರಿ ಹೋಗುತ್ತೆ ಅಂತ. ನಾನು ಆಲ್ರೆಡಿ ಹೇಳಿದಾಗೆ ಯಾರನ್ನೂ ಕೂಡ ಏನು ಇನ್ವೈಟ್ ಮಾಡಿಲ್ಲ. ಇದು ನಾವು ನಾವು ನಮ್ಮನೇಲಿ ನಮಗೋಸ್ಕರ ಮಾಡಿಸ್ಕೊಳ್ತಾ ಇರುವಂಥ ಪೂಜೆ ಇರೋದ್ರಿಂದ ಯಾರನ್ನೂ ಕೂಡ ಕರೆದಿರಲಿಲ್ಲ. ಅಮ್ಮಂಗೆ ಮಾತ್ರ ಹೇಳಿದ್ದೆ, ಅಮ್ಮ ಬರ್ತೀನಿ ಪೂಜೆ ಎಲ್ಲ ಶುರು ಆಗೋಷ್ಟ್ರಲ್ಲಿ ಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲೆಲ್ಲನೂ ಕೂಡ ರೆಡಿ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದಾಗಿತ್ತು. ಆನಂತರ ಹೂವು ಎಲ್ಲನೂ ಕೂಡ ಮನೆಯವ್ರಿಗೆ ಬೆಳಿಗ್ಗೆ ಥರ ಕೇಳಿದ್ದೆ, ಹೂವು ಎಲ್ಲ ತಂದರು. ಅವ್ರು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ, ಅಂದರೆ ಪುರೋಹಿತರು ಬರೋದು ಇನ್ನೂ ಬೇಜಾನ್ ಟೈಮ್ ಇದೆಲ್ಲ ಬಿಡು, ನಿಧಾನಕ್ಕೆ ಆಗ್ತೀನಿ, ತಲೆ ಕೆಡಿಸ್ಕೊಬೇಡ ನೀನು ಅಂತಲೇ ಇದ್ದರು. ಆನಂತರ ಪುರೋಹಿತರು ಬಂದರು. ಬಂದಮೇಲೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೂ ಅವರು ಟಿಪಾಲ್ ಇಟ್ಬಿಟ್ಟು ಟಿಪಾಲ್ ಮೇಲೆ ಗಣೇಶನ ಫೋಟೋ ಇಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನೋಡಿದ್ರು. ಬಟ್ ನಮಗೇನಂದರೆ ಅಲ್ಲಿ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಫೋಟೋಗೆ ಒರಗಿಸೋದಕ್ಕೆ ಟಿಪಾಲ್ ಏನಾದರೂ ಇಟ್ಬಿಟ್ಟಿಟ್ರೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಹಾಗೆ ಕೆಳಗಡೆನೇ ಮಣೆಗಳು ನಾಲ್ಕು ಮಣೆ ಇಟ್ಟು ಆ ಮಣೆ ಮೇಲೆ ಫೋಟೋ ಇಟ್ಟು ಎಲ್ಲ ರೆಡಿ ಮಾಡಿಕೊಟ್ರು. ನಂತರ ಅವ್ರು ಏನು ಕಲಶ ನಮಗೆ ಹೇಳಿದರು ತಂದಿದ್ದಕ್ಕೆ ಈ ರೀತಿ ಎಲ್ಲ ಅದಕ್ಕೆ ದಾರ ಸುತ್ತಿ, ಆಮೇಲೆ ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಒಣ ಖರ್ಜೂರ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಹಾಲೂ ಕೂಡ ಹಾಕಿದರು. ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿಕೊಂಡ್ರು. ಸುಮಾರು ನಾಲ್ಕು ಜನ ಪುರೋಹಿತರು ಬಂದಿದ್ದರು. ಯಾಕಂದರೆ ಯಾವಾಗಲೂ ಪುರೋಹಿತರು ಹೇಳ್ತಾ ಇರ್ತಾರೆ, ಏನೇ ಒಂದು ಹೋಮ ಮಾಡಬೇಕಾದ್ರೂ ಒಬ್ಬರು ಮಾಡಬಾರ್ದು, ನಾಲ್ಕು ಜನ ಕೂತು ಅದ್ರಲ್ಲಿ ಒಂದು ತೆಂಗಿನಕಾಯಿನೂ ಕೂಡ ಇಡ್ತಾರೆ, ಐದು ಜನದೇನೋ ಸಂಕೇತ ಇರುತ್ತೆ ಹೀಗೆ ಅಂತ. ನಂಗೆ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಹಾಗಾಗಿ ಬಂದು ಇವಾಗ ಕಳಶ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡ್ರು. ಜೊತೆಗೆ ಏನು ಆರು ಕಳಶ ಅವ್ರು ಬರೆದಿದ್ರು, ಅದ್ರ ಜೊತೆಗೆ ನಮ್ಮ ಮನೆಯಲ್ಲೂ ಕೂಡ ಒಂದು ಕಳಶನ ಅವರು ಕೇಳಿದ್ರು. ಅಂದರೆ ಬೆಳ್ಳಿದೇನಾದರೂ ಒಂದು ಚೊಂಬಿದ್ರೆ ಅಥವಾ ಬಿಂದಿಗೆದಿದ್ದರೂ ಇಡ್ಬೋದು ಅಂದರು. ನಾನು ಹಂಗೂ ಬಿಂದಿಗೆನೇ ಕೊಡೋಣ ಅಂದ್ಕೊಂಡೆ. ಅಂದರೆ ಎಲ್ಲ ಗಣೇಶ ಹೈಟ್ ಕಡಿಮೆ ಆಗೋಗ್ಬಿಡುತ್ತೆ ಅನ್ನೋದಕ್ಕೆ ಬೆಳ್ಳಿ ಚೊಂಬೆ ಕೊಟ್ವಿ. ಅದನ್ನೆಲ್ಲ ಇಟ್ಟು ರೆಡಿ ಮಾಡಿಕೊಂಡ್ರು. ಆನಂತರ ಇಲ್ಲೊಂದು ಮಂಡಲ ಕೂಡ ಹಾಕ್ತಾಯಿದ್ರು. ಈ ಸರ್ಕಲ್ಲು ಪುರೋಹಿತರು ಎಷ್ಟು ಚೆನ್ನಾಗಿ ಹಾಕಿದರು ಅಂದರೆ ಪೇಪರಲ್ಲಿ ಹೋಲ್ ಮಾಡಿಕೊಂಡು ಆ ಅಂದರೆ ಅದು ನಾನು ನನ್ನ ಮಕ್ಕಳು ವೀಡಿಯೋ ಮಾಡಿಲ್ಲ, ನನಗಂತೂ ನಾನಂತೂ ಏನೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇದೆಲ್ಲ ನಮ್ಮ ಚೈತು ಎಷ್ಟು ಮಾಡಿದಲ್ಲ ಅಷ್ಟೇ ವೀಡಿಯೋನ ನಾನು ಶೇರ್ ಮಾಡ್ಕೊಳ್ತಾ ಇರೋದು. ಯಾಕಂದರೆ ನಂಗೆ ಅಲ್ಲಿ ಅವ್ರು ಏನೇನು ಕೇಳ್ತಾಯಿದ್ರು ಅದೆಲ್ಲ ಕೊಡಬೇಕಾಗಿತ್ತು, ರೆಡಿ ಮಾಡಿಕೊಡ್ಬೇಕಾಗಿತ್ತು, ಅದರಲ್ಲೇ ನನಗೆ ಆಗ್ತಾಯಿತ್ತು. ಜೊತೆಗೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಮನೆಯವ್ರು ಬೈತಾರೆ ಅನ್ನೋ ಕಾರಣಕ್ಕೆ ನಾನು ವೀಡಿಯೋನು ಮಾಡ್ತಾ ಇರಲಿಲ್ಲ. ಇನ್ನೂ ಅಮ್ಮ ಬೇರೆ ಬಂದಿರಲಿಲ್ಲ, ಅವ್ರಿಗೆ ಬೇರೆ ಫೋನ್ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಎಲ್ಲ ನಾನೇ ಅವ್ರು ಏನು ಕೇಳ್ತಾರೆ ಎಲ್ಲ ಎತ್ತಿ ರೆಡಿ ಮಾಡಿಕೊಡ್ಬೇಕಿತ್ತಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ಮಕ್ಳು ಏನು ಮಾಡಿದ್ದಾರೆ ಅಷ್ಟು ಮಾತ್ರ. ಈ ಸರ್ಕಲ್ ಮಾತ್ರ ಸೂಪರಾಗಿ ಹಾಕಿದ್ರು ಫ್ರೆಂಡ್ಸ್, ಒಳ್ಳೆ ಐಡಿಯಾ ಮಾಡಿ ಹಾಕಿದರು. ನನಗಂತೂ ಪೇಪರಲ್ಲಿ ಈ ಥರ ಥಿಂಕ್ ಮಾಡು ಕೂಡ ಹಾಕ್ಬೋದು ಅಂತ ಈಗಲೇ ಗೊತ್ತಾಗಿದ್ದು. ಅಲ್ಲೊಂದು ಪುಟ್ಟದಾಗಿ ಮಂಡಲನೂ ಕೂಡ ರೆಡಿ ಮಾಡಿಕೊಂಡ್ರು. ಟೈಮು ಅವ್ರು ಹೇಳಿದರು ಹತ್ತುವರೆ ಒಳಗಡೆ ಪೂಜೆ ಶುರು ಮಾಡಿಬಿಡ್ಬೇಕು ಅಂತ. ಇವ್ರು ಈ ಕಡೆ ಇನ್ನೂ ಹೋಮಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಅಷ್ಟರಲ್ಲಿ ನೀವು ಮನೆ ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಇಲ್ಲೂ ದೀಪ ಹಚ್ಚಿ ಶುರು ಮಾಡಿ ಅಂತ ಅಂದರು. ಸರಿ ಆಯಿತು ಅಂಥೇಳಿ ದೀಪ ಎಲ್ಲ ಹಚ್ಚಿದಾಯಿತು. ಸಿಂಪಲಾಗಿ ಸೀರೆ ಇದನ್ನು ಹಾಕ್ಕೊಂಡಿದ್ದೆ. ಅಂದರೆ ಇದು ನಿಖಿತಾ ಹತ್ರ ತೊಗೊಂಬಂದಿದ್ದು ಸೀರೆ, ನಾನು ಬ್ಲೌಸ್ ಹೊಲ್ಸಿಟ್ಟಿದ್ದಷ್ಟೇ, ಹಾಕೇ ಇರಲಿಲ್ಲ. ಇವತ್ತು ಕಾಲ ಕೂಡಿ ಬಂತು ಹಾಕೋದಕ್ಕೆ. ಆನಂತರ ಪೂಜೆ ಎಲ್ಲನೂ ಫಸ್ಟು ಇಲ್ಲಿ ಮುಗಿಸ್ಕೊಟ್ರು. ಇವಾಗ ಮತ್ತೆ ಇಲ್ಲಿ ಹೋಮ ಶುರು ಮಾಡ್ಕೊತಿದ್ದಾರೆ.
ದಕ್ಷಿಣೇನ ಪಾಣೇನ
ಹ್ಮ್.
ಗೃಹಂಚಮೇವ ಸಮೃದ್ಧ್ಯ
ಫೋನ್ ಮಾಡ್ತಾರೆ ನನಗೆ, ಅವ್ನ ಕೆಲಸ
ಶಿರೋಭಿಕಾರ್ಯಾಜ್ಞಾಚ ನಿಧಾಯ ಪುನರಭಿಕಾರ್ಯ ಕೂತ್ಕೊಳ್ಳಿ.
ಇಲ್ವಲ್ಲ. ಅವನ ಹೆಂಡತಿಗೆ ಸರಿ ಹೇಳ್ಬಿಟ್ಟು
ಏಕಾದಶಿ.
ಹೇಳ್ಬಿಟ್ಟು.
ಫಸ್ಟು ವಿಘ್ನೇಶ್ವರಂಗೆ ಪೂಜೆ ಮಾಡಿದರು, ಮನೆ ದೇವ್ರಿಗೆ ಪೂಜೆ ಮಾಡಿಸಿದ್ರು. ಆನಂತರ ನವಗ್ರಹದ್ದು ಪೂಜೆ ಎಲ್ಲ ಮಾಡಿಸಿದ್ರು. ಆಮೇಲೆ ಇಲ್ಲಿ ಏನು ಮಂಡಲ ಬರೆದಿದ್ರು ಇದ್ರಕ್ಕೂ ಕೂಡ ಪೂಜೆ ಮಾಡಿಸಿದ್ರು. ಇದೆಲ್ಲ ಪೂಜೆ ಆದಮೇಲೆ ಈಗ ನೆಕ್ಸ್ಟು ಮಾಡ್ತಾ ಇರೋದು ಗಣಹೋಮ, ಹೋಮ ಮಾಡಿಸ್ತಾ ಇದ್ದಾರೆ. ಅಂದರೆ ನಾನು ಹಾಗೂ ಹೇಳ್ತಾ ಇದ್ದೆ ಪುರೋಹಿತರಿಗೆ, ಅಂದರೆ ಸೌದೆ ಅದು ಏನಿದೆ ಕಡ್ಡಿಗಳೆಲ್ಲ ಹಾಕೋದಕ್ಕೆ, ಇದು ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾವು ಕರ್ಪೂರ ಎಲ್ಲ ಹಾಕಿ ಹಾಕಬಾರ್ದು. ನಾವು ಎಷ್ಟೇ ಏನೇ ಪೂಜೆ ಮಾಡಿದ್ರು ಭಗವಂತಗೆ ಸಮರ್ಪಣೆ ಆಗುವಂಥದ್ದು ನಾವು ಹಾಕುವಂತಹ ಹೂವು ಆಗ್ಬೋದು ಅಥವಾ ಹಣ್ಣುಗಳಾಗ್ಬೋದು ಅಥವಾ ಹೋಮಕ್ಕೆ ಹಾಕುವಂತಹ ಕೆಲವು ತುಪ್ಪ ಪದಾರ್ಥಗಳು ಏನಿದೆ ಇದೆಲ್ಲನೂ ಕೂಡ ಭಗವಂತನಿಗೆ ಸಮರ್ಪಣೆ ಆಗುತ್ತೆ ಅಂತ.
ನೆಕ್ಸ್ಟ್ ಮನೆಗೆ ಅವ್ರು ಆಗ್ಲೇ
ಫೋಟೋ ತೆಗ್ದಿದ್ದ ಮಗಳು ಕಳಶ ಇಟ್ಟಾಗ
ಫುಲ್ ತೆಗ್ದಿಲ್ಲ ಅನ್ಕೋತೀನಿ.
ತೆಗ್ದೇ ಇಲ್ಲ.
ತೆಗ್ದಿದ್ದೀನಿ.
ಹೋಮ ಮಾಡುವಾಗ.
ಹೋಮ ಮಾಡ್ಬೇಕಾದ್ರೆ ಏನಾಗತ್ತೆ, ಹೆಂಗೆ ಕಾಣ್ ಹೆಂಗೆ ಕಾಣಿಸಿಲ್ಲ ನೋಡಿ.
ಫುಲ್ ಮಾಡಿಲ್ಲ.
ಈ ಕು ಬಲಿ ಕೊಡೋ ಕುರಿಗೆ ನೇತಾಕ್ತಾರಲ್ಲ ಹಂಗ ಹಂಗೆ ಕಾಣಿಸ್ತಾವನೆ ನನ್ನ ಮಗ ನಿಜವಾಗ್ಲು. ಹಾಂ, ಇಲ್ಲ, ಇನ್ನು ಸಾಯಂಕಾಲನೇ ಎಲ್ಲ ತೆಗಿಯಕ್ಕೆ ಹೇಳಿದ್ದಾರೆ. ನಮ್ಮ ಮನೆ ಎಲ್ಲ ಫುಲ್ಲು ಹಿಂಗೆ. ಅಮ್ಮ ಅಮ್ಮ ನಾಳೆ ಮಂಗಳವಾರ, ಅದಕ್ಕೆ ಒಳ್ಳೇದೇ ಒಂದೇ ದಿನಕ್ಕೆ ತೆಗೆದ್ಬಿಡೋದನ್ನು ಅಲ್ವಾ ಅಮ್ಮ?
ಮಂಗಳವಾರ ತೆಗಿಬೋದು ತೆಗಿಬೋದು ಆರು ಗಂಟೆ ಮೇಲೆ ಆರು ಗಂಟೆ ಮೇಲೆ ಎಷ್ಟೊತ್ತಾದರೂ ತೆಗಿಬೋದು.
ಹಾಂ, ದೋಸೆ ಹಾಕ್ತಾರೆ. ನೈಟ್ ಒಂದು ಎಂಟು ಗಂಟೆಗೆ ತೆಗಿಯೋಣಲ್ವಾ, ಮುಸ್ಸಂಜೆ ಟೈಮ್ ಬೇಡ.
ಹ್ಞೂ, ಎಂಟು ಒಂಬತ್ತು ಗಂಟೆ ಒಟ್ಟಿನಲ್ಲಿ ಆರು ಗಂಟೆ ಮೇಲೆ ಯಾವಾಗಾದರೂ ತೆಗಿಬೋದು, ಹನ್ನೆರಡು ಗಂಟೆ ಒಳಗಡೆ ತೆಗಿಬೋದು.
ಹ್ಞೂ, ಇದು ಅನ್ನ ಎಲ್ಲ ಹಸುಗೆ ಹಾಕ್ಬಿಡ್ಬೇಕು.
ಹಸುಗೆ ಹೂವು ಎಲ್ಲ ಇಕ್ಕುತ್ತೀವಲ್ಲ, ಹೂವು ಜೊತೆಗೆ ಎಲ್ಲ ಗೋರಾಕ್ಬಿಟ್ಟು ಮರದ ಬುಡಕ್ಕೆ ಹಾಕಿದ್ರೆ ಮುಗೀತು.
ಹ್ಞೂ ಹ್ಞೂ ಆಯಿತು, ಈಗ ತಿಂಡಿ ನಮಗೆ ಕೊಡೋದು.
ಎಲ್ಲವೂ ಸೌಟು
ಸೌಟು ಟೈಮ್ ಹನ್ನೆರಡುವರೆ ಕರೆಕ್ಟಾಗಿ ಅವ್ರು ಹೇಳ್ದಂಗೆ ಹನ್ನೆರಡುವರೆ ಪೂಜೆ ಮುಗಿಸೋದು ಅಲ್ಲೇ. ಅದು ತಗೊಮ್ಮ.
ಇದ
ಹ್ಞೂ ಹ್ಞೂ ಚೆನ್ನಾಗಿ ಬರುತ್ತೆ. ಅಮ್ಮ ಅಮ್ಮ ನೀನು ನಮ್ಮ ಜೊತೆ ಒಂದು ಎರಡೆರಡು ದೋಸೆ ತಿನ್ಬೇಕಮ್ಮ. ಏನು ಅಕ್ಕಿ ನೀನು ಅಕ್ಕಿ ಯಾವಾಗ ಹಾಕೊಂಡೆ ಹಣೆಗೆ?
ನೀವು ಎಲ್ಲಾರು ಬರ್ತಾ ಇರ್ತೀನಿ.
ಎಲ್ಲ ಹಾಕೊಂಬಂದೆ? ಯಾರು ಕೊಟ್ಟರು?
ಸಾಧಕರು ಚಪ್ರದ ಪೂಜೆ ಮಾಡ್ತಾಯಿದ್ರು.
ಪೂಜೆ ಎಲ್ಲ ಮುಗಿಯುವಷ್ಟರಲ್ಲಿ ಟೈಮ್ ಬಂದು ಹನ್ನೆರಡುವರೆ ಆಗೋಗಿತ್ತು. ಎಲ್ಲರಿಗೂ ಹೊಟ್ಟೆ ಹಸಿವು ಅನ್ನೋ ಥರ ಶುರು ಆಗಿತ್ತು. ಈಗ ಅಮ್ಮ ದೋಸೆ ಹಾಕ್ಕೊಡೋಕೆ ಶುರು ಮಾಡಿದ್ರು. ಎರಡು ಕಡೆ ತವ ಇಟ್ಬಿಟ್ಟು ದೋಸೆ ಹಾಕೋಕ್ಕೆ ಶುರು ಮಾಡಿದ್ರಮ್ಮ. ನೀವು ಎಲ್ಲರಿಗೂ ಹಾಕ್ಕೊಡ್ತಾ ಇರು ಅಂತ. ಹೇಗೂ ಹಿಂದಿನ ದಿನ ನಾನು ಮೊಳಕೆ ಕಾಳು ಸಾರು ಜಾಸ್ತಿ ಮಾಡಿಟ್ಟಿದ್ದೆ, ಜೊತೆಗೆ ದೋಸೆಗೂ ಎಲ್ಲ ರುಬ್ಬಿಟ್ಟಿದ್ದೆ. ನಂಗೆ ಗೊತ್ತಿತ್ತು ಪೂಜೆ ಆಗ್ತಾ ಇದ್ದಂಗೆ ಯಾರಿಗೂ ಕಾಯೋದಕ್ಕೆ ಟೈಮ್ ಇರಲ್ಲ, ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಫಸ್ಟು ತಿಂಡಿ ತಿಂಡಿ ಅಂತಾರೆ ಅಂತ. ಹಾಗೆ ಮಕ್ಕಳು ಮನೆಯವ್ರಿಗೆಲ್ಲರಿಗೂ ಕೂಡ ಹೊಟ್ಟೆ ಹಶ್ವು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅಮ್ಮ ಏನು ಮಾಡಿದ್ರು, ನಾನು ದೋಸೆ ಹಾಕ್ಕೊಡ್ತೀನಿ ಫಸ್ಟು ಊಟ ಊಟ ಕೊಟ್ಬಿಡು ಅಂತ ಅಂದರು. ಆನಂತರ ಅಲ್ಲಿ ಮಕ್ಕಳಿಗೆಲ್ಲರಿಗೂ ಕೊಟ್ಟು ನಾವು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಏಳುವರೆ ಆಯಿತು. ಬೆಳಗ್ಗೆ ಶುರುವಾಗಿದ್ದು ನಮ್ಮ ಮನೇಲಿ ಪೂಜೆ ಅಂತ ನಾವು ನಾವೇ ಮಾಡ್ಕೊಂಡಿದ್ದು. ಇದೊಂದು ನಮ್ಮ ಮನೆಗೆ ನಮಗೆ ಒಳ್ಳೆಯದಾಗಲಿ ಅಂತ ಅಷ್ಟೇ, ಇನ್ನೇನು ಅಂಥದ್ದಿಲ್ಲ. ಹಾಂ, ಆಯಿತು. ಗಣಹೋಮ ಮಾಡಿಸಿದ್ವಿ, ನವಗ್ರಹ ನವಗ್ರಹ ಪೂಜೆ ಮಾಡಿಸಿದ್ವಿ. ಇನ್ನೂ ಏನೂ ತೆಗ್ದಿಲ್ಲ, ಎಲ್ಲ ಹಾಗೇ ಇದೆ. ಇದನ್ನು ಅವರು ಸುಮಾರು ಒಂದು ಎಂಟೂವರೆ ಒಂಬತ್ತು ಗಂಟೆ ಮೇಲೆ ತೆಗೀರಿ ಅಂತ ಹೇಳಿದ್ದಾರೆ. ಯಾಕಂದರೆ ನಾಳೆ ಮಂಗಳವಾರ ಇರೋದ್ರಿಂದ ಇನ್ನು ಕಳಶ ಆಗಲಿ ಫೋಟೋ ಆಗಲಿ ತೆಗೆಯೋ ಹಾಗಿರೋದಿಲ್ಲ. ಹಾಗಾಗಿ ಅವರು ಹೇಳಿರೋದು ಇವತ್ತು ನೈಟೆಲ್ಲ ತೆಗೆದುಬಿಡಿ ಅಂತ. ಅದಕ್ಕೋಸ್ಕರ ನಾನು ಕೂಡ ಎಲ್ಲ ತೆಗಿದ್ದೇನೆ. ಸಂಜೆ ಪೂಜೆ ಎಲ್ಲ ಮಾಡಿ ಅಮ್ಮನೂ ಕೂಡ ಮನೆಗೆ ಹೋದರು. ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ಆನಂತರ ಬಂದು ಪೂಜೆ ಮಾಡಿ ಎಲ್ಲ ಆಯಿತು. ಒಂಚೂರು ಬ್ರೈಟ್ ಜಾಸ್ತಿ ಆಯಿತು. ಪೂಜೆ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಆದರೆ ಮಾಡುವಂತಹ ಕೆಲಸಗಳು ಮಾತ್ರ ಬೇಜಾನಿದ್ದಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನನ್ನ ಮನೆ ಹಾಗೆ ಒಂದು ಸರಿ ತೋರಿಸ್ತೀನಿ ಹಿಂಗಿದೆ ಅಂತ. ಸೋಫಾಗಳೆಲ್ಲ ಇಲ್ಲಿ ಬಾಕಿ ಇದೆ. ಹಾಗೆ ಹಾಗೆ ಬಂದರೆ ಡೈನಿಂಗ್ ಟೇಬಲ್ ಮೇಲಂತೂ ನೋಡೋ ಹಾಗೇ ಇಲ್ಲ, ಕಂಪ್ಲೀಟ್ ಮೆಸ್ಸಿ ಮೆಸ್ಸಿ ಆಗಿದೆ. ಹಾಗೆ ಟೀಪಾಲ್ ತೆಗೆದು ಇಲ್ಲಿ ಇಟ್ಟಿದ್ದೀವಿ. ಆನಂತರ ಕಿಚನ್ ನೋಡಿ, ಇದು ನನ್ನ ಕಿಚನ್. ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿ ಎರಡೂ ಒಟ್ಟಿಗೆ ಮಾಡಿದ್ವಿ ನಾವು. ಅಂದರೆ ದೋಸೆ, ನೆನ್ನೆದು ಮೊಳಕೆ ಕಾಳು ಸಾರು. ಇವಾಗ ಟೊಮೆಟೊ ಬಾತ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಏನೋ ಸ್ಪೆಷಲಾಗಿ ಮಾಡೋಕ್ಕೆ ಬಂದು ದಬಾಕ್ ಒಂದ್ಸರಿ ಅನ್ಸುತ್ತೆ, ಏನೋ ದಬಾಕಾಗಿ ಬರ್ತಾರೆ, ಎಲ್ಲ ಹಾಳು ಮಾಡಿ ಅಡುಗೆ ಮನೆ ಇಡ್ತಾರೆ. ಏನೋ ಮೂಲಂಗಿ ಫ್ರೈ ಮಾಡ್ಕೊತೀನಿ ಅಂತ ಹೇಳಿ ಬಂದು, ಯಾರಾದರೂ ಮೊಸರಾಕಿ ಮೂಲಂಗಿನ ಕುದಿಸೋದು ನೋಡಿದ್ದೀರಾ? ಫಸ್ಟು ಮೂಲಂಗಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಮೊಸರು ಹಾಕೋದು ನೋಡಿದ್ದೀನಿ. ಬಟ್ ಇಲ್ಲಿ ನೋಡಿ, ಇದು ನಮ್ಮ ಮನೆಯವ್ರ ಸ್ಪೆಷಲ್. ಫಸ್ಟು ಮೂಲಂಗಿನ ಹುರ್ಕೊಂಡು ಆಮೇಲೆ ತಣ್ಣಗಾದ್ಮೇಲೆ ಮೊಸರು ಹಾಕೋದು ನೋಡಿದೀನಿ. ಮೊಸರು ಜೊತೆ ಮೂಲಂಗಿ ಹಾಕಿ ಬೇಯಿಸಿ ಆ ಮೊಸರೆಲ್ಲ ಮೊಸರೆಲ್ಲ ಒಡಕ್ಲೊಡಕ್ಲಾಗಿ ಆಚೆ ಬಿಸಾಕೋ ಥರ ಏನೋ ಎಕ್ಸ್ಪರಿಮೆಂಟ್ ಮಾಡಿರೋದು ಹಾಗಿದೆ. ಒಂದು ಸ್ವಲ್ಪ ಹಾಲಿದೆ, ಪುರೋಹಿತರಿಗೆ ಹಾಲೆಲ್ಲ ಕಾಯಿಸ್ಕೊಟ್ಟಿದ್ವಿ ಪೂಜೆ ಎಲ್ಲ ಆದಮೇಲೆ. ಅದು ನನ್ನ ಮಗಳು ಬಿಸಿನೇ ಮಾಡಿಲ್ಲ. ಒಂದಷ್ಟು ಪಾತ್ರೆಗಳಿದ್ದಾವೆ. ಇವಾಗ ಇದನ್ನೆಲ್ಲನೂ ಕೂಡ ಕಂಪ್ಲೀಟ್ ಕ್ಲೀನ್ ಮಾಡಬೇಕು. ಹಾಗೆ ಇದೊಂದು ಸ್ವಲ್ಪ ಅನ್ನ ಉಳಿದಿದೆ, ಇದು ಅವರು ಹೋಮಕ್ಕೆ ಹಾಕೋಕ್ಕೆ ಅಂತ ಇಟ್ಟಿದ್ದು. ಇದನ್ನು ಹಸು ಕೊಡೋಕ್ಕೆ ಹೇಳಿದ್ದಾರೆ, ಹಸು ಕೊಡಬೇಕು. ಹೀಗೆ ತುಂಬ ಕೆಲಸಗಳಿದೆ ಇನ್ನು. ಈಗ ನನ್ನ ಒಂದು ಕಿಚನ್ ಎಷ್ಟು ಸಾಧ್ಯ ಅಷ್ಟು ಪಟಪಟ ಅಂತ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಮಾಡಿ ಮುಗಿಸ್ತೀನಿ. ಬೆಳಗ್ಗೆಯಿಂದ ಏನು ಕೆಲಸ ಅಂತ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಪೂಜೆ ಎಲ್ಲ ಆದಮೇಲೆ ಏನೂ ಕ್ಲೀನಿಂಗ್ ಕೆಲಸ ಮಾಡಬಾರ್ದು ಅಥವಾ ಗುಡಿಸ್ಬಾರ್ದು ಅಂತ ಎಲ್ಲ ಹೇಳಿದರು. ಮತ್ತು ನೆಕ್ಸ್ಟ್ ಡೇ ಮಂಗಳವಾರ ಇದ್ದಿದ್ದರಿಂದ ಆವಾಗ ಫೋಟೋ ಎತ್ತೋದು ಅಥವಾ ಅದೆಲ್ಲ ಕ್ಲೀನ್ ಮಾಡೋದು ಮಾಡಬಾರ್ದು ಅಂತಲೂ ಕೂಡ ಅಂದಿದ್ದರು. ಹಾಗಾಗಿ ಅವ್ರು ಪುರೋಹಿತರು ರಾತ್ರಿ ಒಂಬತ್ತು ಗಂಟೆ ಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಡಿ ಅಂದರು. ಸರಿ ಅಂತೇಳಿ ಅಲ್ಲಿವರೆಗೂ ಏನೂ ಕೆಲಸ ಮಾಡದೆ ಒಂದು ಸ್ವಲ್ಪ ರೆಸ್ಟ್ ಅನ್ನೋ ಥರನೇ ಆಗಿತ್ತು. ಅಮ್ಮನೂ ಕೂಡ ಮನೆಗೆಲ್ಲ ಹೋದರು. ಆಮೇಲೆ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಇನ್ನು ಅಡುಗೆನೂ ಕೂಡ ಏನೂ ಮಾಡಿರಲಿಲ್ಲ. ಸರಿ ಓಕೆ, ಈಗ ಅನ್ನ ಸಾರೆಲ್ಲ ಮಾಡೋದಕ್ಕೆ ಮೂಡು ಇರಲಿಲ್ಲ. ಅದ್ರ ಬದಲು ಮಗಳಿಗೆ ಹೇಳಿದೆ, ಟೊಮೆಟೊ ಬಾತ್ ಮಾಡಿಕೊಟ್ಬಿಡ್ತೀನಿ, ನೀವೆಲ್ಲ ಹಚ್ಚಿ ರೆಡಿ ಮಾಡಿಟ್ಕೊಳ್ಳಿ, ಅಷ್ಟರಲ್ಲಿ ನಾನೆಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಟ್ಬಿಟ್ಟು ಮಾಡಿಕೊಂಡು ಪಾತ್ರೆ ಎಲ್ಲ ಏನಿತ್ತು ಎಲ್ಲ ಸುಮಾರು ಪಾತ್ರೆಗಳಾಗ್ಬಿಟ್ಟಿತ್ತು, ಎಲ್ಲನೂ ಎಲ್ಲ ಕಂಪ್ಲೀಟು ತೆಗೆದು ತೊಳೆದು ಕ್ಲೀನ್ ಮಾಡಿ ಒಂದು ಕಡೆ ಮಗಳು ಪಟ ಪಟ ಅಂತ ಹೇಳಿ ಟೊಮೆಟೊ ಬಾತಿಗೆ ರೆಡಿ ಮಾಡಿಕೊಟ್ರು. ಅದನ್ನೆಲ್ಲ ಒಗ್ಗರಣೆ ಹಾಕಿ ಬಿಸಿ ಬಿಸಿಯಾಗಿ ರಾತ್ರಿ ಊಟ ಮಾಡಿದ್ದು ಟೊಮೆಟೊ ಬಾತು. ಇಷ್ಟೇ, ಇನ್ನೇನು ಮಾಡೋಕ್ಕೆ ಹೋಗಿರಲಿಲ್ಲ.
ಯಾಕಂದರೆ ಮನೇಲಿ ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ರೆಡಿ ಮಾಡುವಂಥದ್ದು, ತಯಾರಿ ಮಾಡುವಂಥದ್ದು ಏನಿದೆ ಅದ್ರ ಕೆಲಸ ಜಾಸ್ತಿ ಇರುತ್ತೆ. ಆಮೇಲೆ ಪೂಜೆ ಆದಮೇಲೆ ಅದನ್ನೆಲ್ಲ ಎತ್ತಿಡುವಂಥದ್ದು ಏನಿರುತ್ತಲ್ಲ ಅದ್ರ ಕೆಲಸನೂ ಜಾಸ್ತಿ ಇರುತ್ತೆ. ಅದ್ರ ಮಧ್ಯದಲ್ಲಿ ಅಡುಗೆ ಸ್ವಲ್ಪ ಕಷ್ಟ ಮಾಡೋದು.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಇವತ್ತು ಡೇ ಬಂದು ವೆಡ್ನೆಸ್ಡೇ, ನಾಳೆ ಥರ್ಸ್ಡೇ.
ವೆನ್ಸ್ಡೇ.
ಈ ವೈಟ್ ಯೂನಿಫಾರ್ಮ್ ವಾಶ್ ಮಾಡಿ ವಾಷಿಂಗ್ ಮಿಷಿನಲ್ಲೇ ಇದೆ, ಒಣಗಾಕಿಲ್ಲ. ಒಣಗಾಕೊಟ್ರ ಮಕ್ಕಳ ಫಸ್ಟು.
ನಾಳೆ ಸ್ಪೋರ್ಟ್ಸ್ ಡೇ.
ಏನು ಬ್ಲೂನಾ ಅವನಿಗಿದೆ ಅಲ್ಲ?
ನಂಗೆ ಸ್ಕೂಲ್ ಯೂನಿಫಾರ್ಮ್ ಅಲ್ಲ, blue colour, colour code.
ಹಾಂ, Okay. ಹಾಂ, ಈಗ ನಮ್ಮ ಟೈಮ್ ಬಂದು ಬೀಟ್ರೋಟ್ ಮಸಾಲ ಗೊಜ್ಜು ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಗೊಜ್ಜು ಮಾಡಿಬಿಟ್ಟು ಆ್ಯಂಡ್ ಇವರಿಗೆ ಒಂದು ರಾಗಿ ದೋಸೆ ಥರ ಮಾಡಿಬಿಟ್ಟು ಕೊಡೋಣ ಅಂತ. ಚಪಾತಿ ಮಾಡಲಾ ದೋಸೆ ಮಾಡಲಾ?
ಚಪಾತಿಗೆ ಟೊಮೆಟೊ ಗೊಜ್ಜು.
ಅದಕ್ಕೆ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಅಪೋಸಿಟ್ ಯಾವಾಗ ಹೇಳ್ತಾರೋ ಅವಾಗ ನಾನು ನಾನೇನು ಆಪ್ಷನ್ಸ್ ಕೊಡ್ತೀನಿ ಅದು ಬಿಟ್ಟು ಬೇರೆದನ್ನು ಹೇಳಿದಾಗ ನಾನೇನು ಮಾಡ್ತೀನಿ, ನಾನೇನು ಅನ್ಕೊತೀನಿ ಅದನ್ನೇ ಮಾಡ್ತೀನಿ. ಹಾಗಾಗಿ ಇವಾಗ ರಾಗಿ ದೋಸೆ ಜೊತೆಗೆ ಬಿಡೋ ನಾನು ಹೊರಿತೀನಿ, ನಾನು ನಿಂಗೆ ಹೊರಿಯೋಕ್ಕಾಗಲ್ಲ. ಬೀಟ್ರೋಟ್ ಗೊಜ್ಜು ಮಾಡ್ತಾಯಿದ್ದೀನಿ, ಹೋಗಿ ಅದು ಯೂನಿಫಾರ್ಮ್ ಇದು ಮಾಡೋಕ್ಕೆ ಹೋಗಿ. ಈಗ ಪಟ ಪಟ ಅಂತ ಹೇಳಿ ಕೆಲಸ ಮಾಡಿ ನಮ್ಮ ಮಕ್ಕಳನ್ನ ಏನು ಸ್ಕೂಲಿಗೆ ಕಳಿಸ್ಬೇಕು. ಜೊತೆಗೆ ಇವತ್ತಿನ ಡೇ ಸ್ಟಾರ್ಟಿಂಗಲ್ಲಿ ಫುಲ್ ಫೀಲಿಂಗಲ್ಲಿ ಬೇಜಾರು ಮಾಡಿಕೊಂಡು ನನ್ನ ಅಳೋದೊಂದು ಬಾಕಿ, ಬಟ್ ಅಳ್ತಾ ಇಲ್ಲ ಅಷ್ಟೇ.
ಅಳಿಬಿಡಮ್ಮ.
ಹಾಂ, ಹೆಣ್ಮಕ್ಳಿಗೆ ಎಷ್ಟೋ ಆಸೆಗಳಿರುತ್ತೆ, ಆದರೆ ಎಲ್ಲ ದಿನವೂ ಆಸೆ ಬರೋದಿಲ್ಲ. ಅಪರೂಪಕ್ಕೆ ಒಂದೊಂದು ಸ್ಪೆಷಲ್ ಡೇ ದಿನ ಆಸೆ ಪಡ್ತೀವಿ, ಕೊನೋ ನೆನ್ಸ್ ನೆನ್ಪು ಮಾಡ್ಕೋತೀವಿ. ಬಟ್ ಆ ನೆನಪಿನ ಶಕ್ತಿನೇ ನಮ್ಮ ಯಜಮಾನ್ರು ಕಳ್ಕೊಂಬಿಟ್ಟಿದ್ದಾರೆ. ಅದು ಅದೇ ಬೇಜಾರು ಫ್ರೆಂಡ್ಸ್. ಬೆಳಿಗ್ಗೆಯಿಂದನೂ ನಿನ್ನೆಯಿಂದನೂ ನಾನು ಸರ್ಕಸ್ ಹೊಡಿತಾ ಇದ್ದೀನಿ, ಏನೇನೆಲ್ಲ ಮಾಡಿ ನೆನ್ಪು ಮಾಡೋಣ ಅಂತ. ಬಟ್ ಯಾವುದೇ ಕಾರಣಕ್ಕೆ ಅವ್ರು ನೆನಪಾಗ್ತಿಲ್ಲ. ಈ ವರ್ಷ ಮಾತ್ರ ತುಂಬ ಸ್ಪೆಷಲ್ ನಮಗೆ. ಅವರೇ ನೆನ್ಪು ಮಾಡಿಕೊಂಡು ವಿಶ್ ಮಾಡಲಿ ಅಂತ ಕಾಯ್ತಾ ಇದ್ದೆ, ಬಟ್ ನೋ ವೇ, ಚಾನ್ಸೇ ಇಲ್ಲ, ನೆನಪೇ ಆಗಿಲ್ಲ. ನಾನು ಹಾಗೂ ಮೊನ್ನೆನೂ ನೆನ್ಪು ಮಾಡಿದೆ, ನೆನಪಾಯ್ತಾ ರೀ ನಮ್ದು ಆ್ಯನಿವರ್ಸರಿ ಯಾವಾಗ ಅಂತಂದರೆ ಯಾವಾಗ ಯಾವಾಗ ಅಂತ ಒದೆ ಕೊಡ್ತೀನಿ ನಿಮ್ಮ ಅಪ್ಪಂಗೆ.
ನಮಗೆ ಇವಾಗ ಹೇಳ ಮತ್ತೆ.
ಯಾರು ಅದಕ್ಕೆ ಹೇಳ್ಬಿಟ್ಟಿದ್ದೀನಿ ನನ್ನ ಮಕ್ಳಿಗೆ ನೆನ್ಪು ಮಾಡಕ್ಕೆ ಕೂಡ್ದಂತ. ಪಾಪ ನನ್ನ ತಂಗಿ ಅವರೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ವಿಶ್ ಮಾಡ್ತಿದ್ದಾರೆ ನಂಗೆ ವಾಟ್ಸಪ್ಪಲ್ಲಿ. ವಿಶ್ ಮಾಡೋರೇ ವಿಶ್ ಮಾಡ್ತಾ ಇಲ್ಲ, ಬೇಜಾರಾಗ್ಬಿಟ್ಟಿದೆ. ಬೆಳಿಗ್ಗೆ ಬೆಳಿಗ್ಗೆನೆ ಬಂದಿರೋ ಕೋಪಕ್ಕೆ ನನಗೆ
ಬೀಟ್ರೂಟ್ ಕಟ್ ಮಾಡ್ತಾವೆ.
ಏನು ಮಾಡೋದು, ನಿಮ್ಮ ಅಪ್ಪಂಗೆ ಹೊಡಿಯೋಕ್ಕಾಗಲ್ವಲ್ಲ, ಅದಕ್ಕೆ ಬೀಟ್ರೋಟ್ ಕಟ್ ಮಾಡ್ತಾ ಇದೀನಿ, ಏನು ಮಾಡೋಕ್ಕಾಗಲ್ಲ.
ಹತ್ತನೇ ತಾರೀಕು ಮನೇಲಿ ಪೂಜೆ ಆಗಿದ್ದು, ಹನ್ನೊಂದನೇ ತಾರೀಕು ಯಾವುದು ವ್ಲಾಗ್ ಮಾಡಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗೆ ಇವತ್ತು ಹನ್ನೆರಡನೇ ತಾರೀಕು. ಹನ್ನೆರಡನೇ ತಾರೀಕು ಏನಂದರೆ ನಮ್ಮದು ಆ್ಯನಿವರ್ಸರಿ ಡೇಟು. ನಾನಂತೂ ಹೇಳ್ತಾ ಇರ್ತೀನಿ, ನಾನು ತುಂಬ ಸಿಂಪಲ್ಲು, ನಂಗೆ ಯಾವುದೂ ಕೂಡ ಒಂದು ಸೆಲೆಬ್ರೇಷನ್ ಆಚರಣೆ ಆ ಥರದ್ದೆಲ್ಲ ನಂಗೆ ಯಾವುದೇ ರೀತಿಯಾದಂಥ ಆಸೆ ಆಸಕ್ತಿ ಅನ್ನೋದಿಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ಮದುವೆದಾಗೂ ಒಂದು ಎರಡು ಮೂರು ವರ್ಷ ಏನಿತ್ತು ಒಂದು ಕ್ಯೂರಿಯಾಸಿಟಿ ಇತ್ತು, ಅಯ್ಯೋ ಎಲ್ಲರದು ಆ್ಯನಿವರ್ಸರಿ ಅಂದರೆ ಏನೋ ಒಂದು ಸ್ಪೆಷಲ್ ವಿಶಸ್ಸು ಅಥವಾ ಏನೋ ಹಿಂಗಿರಬೇಕು ಹಂಗೆ. ಬಟ್ ಕೆಲವೊಂದು ಟೈಮಲ್ಲಿ ನಮ್ಮ ಆಪೋಸಿಟ್ ಅಂದರೆ ನಮ್ಮ ಒಂದು ಏನಿರ್ತಾರೆ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಅವರ ಒಂದು ಕಂಡೀಷನ್ ಅಥವಾ ಅವ್ರು ಇರುವಂಥದ್ದು ಹೇಗೆ ಅಂತಲೂ ನಾವು ಅರ್ಥ ಮಾಡ್ಕೊಂಡು ಅವ್ರಿಗೆ ಹೊಂದ್ಕೊಳ್ಳೋ ರೀತಿಯಾಗಿರಬೇಕು. ಹಾಗಾಗಿ ನಾನು ಯಾವುದನ್ನು ಕೂಡ ಎಕ್ಸ್ಪೆಕ್ಟೇಷನ್ ಅನ್ನೋದು ಮಾಡೋದಿಲ್ಲ, ಅಥವಾ ನನಗೆ ಹೀಗೆ ಇರಬೇಕು ಹೀಗೆ ಮಾಡಬೇಕು ಇಲ್ಲ, ನನಗೆ ಹೇಗೆ ಬರುತ್ತೋ ಲೈಫ್ ಅದನ್ನು ನಾನು ಖುಷಿ ಖುಷಿಯಾಗಿ ತೊಗೊಂಡು ಹೋಗೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವ್ರು ವಿಶ್ ಮಾಡಿಲ್ಲ ಅಥವಾ ಅವ್ರು ನೆನ್ಪಿಟ್ಕೊಳ್ಳಲ್ಲ ಅಂತಲೂ ನಾನು ಕೋಪ ಮಾಡ್ಕೊಳ್ಳಲ್ಲ. ಯಾಕೆ ಅಂದರೆ ಅವ್ರು ಮೊದಲೇ ಹೇಳಿರ್ತಾರೆ, ನಂಗೆ ಕೆಲಸ ಟೆನ್ಷನ್ ಇರುತ್ತೆ, ನಾನು ಮರ್ತೋಗ್ಬಿಟ್ಟಿರ್ತೀನಿ, ನೀನು ಆಮೇಲೆ ಅದನ್ನು ಬೇಜಾರು ಮಾಡ್ಕೋಬೇಡ ಅಂತೆಲ್ಲ ಮೊದಲೇ ಅವ್ರು ಕನ್ವೆ ಮಾಡಿಬಿಟ್ಟಿರ್ತಾರೆ. ಆಲ್ಮೋಸ್ಟ್ ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ ಅವ್ರಿಗೇನು ನೆನಪಿರಲ್ಲ ಅನ್ನೋದು. ನನ್ನ ಮಕ್ಕಳು ಬರ್ತಡೇ ಮಾತ್ರ ಅವ್ರಿಗೆ ನೆನಪಾಗತ್ತೆ. ಯಾಕೆ ಅಂದರೆ ನಾನು ಏನು ಬಟ್ಟೆ ತೊಗೊಳೋದಕ್ಕೆ ಅವ್ರಿಗೆ ಹೇಳ್ತಾ ಇರ್ತೀನಿ, ಮಗು ಮಕ್ಳಿಗೆ ಬಟ್ಟೆ ತೊಗೊಳ್ಬೇಕು, ಹೋಗೋಣವಾ, ಬರ್ತಡೇ ಇದೆ ಈ ತಿಂಗಳು ಅಂತ ಹೇಳಿ ಹೇಳಿ ಅವ್ರಿಗೆ ನೆನಪು ಮಾಡಿರ್ತೀನಿ. ಹಾಗಾಗಿ ಮಕ್ಕಳು ಬರ್ತಡೇ ಒಂದು ನೆನಪಿರುತ್ತೆ ಅನ್ನೋದು ಒಂದು ಬಿಟ್ಟರೆ ಅವರಿಗೆ ನಮ್ಮ ಬರ್ತಡೇ ಆಗ್ಬೋದು ಅಥವಾ ಅವ್ರ ಬರ್ತಡೇ ಆಗ್ಬೋದು, ಆ್ಯನಿವರ್ಸರಿ ಆಗ್ಬೋದು, ಅದು ಯಾವುದು ನೆನಪಿರಲ್ಲ. ಏಕೆಂದರೆ ಅವರಿರುವಂಥ ಕೆಲಸ ಆ ಥರ ಇದೆ. ಜೊತೆಗೆ ಅವ್ರು ಮೊದಲಿಂದನೂ ಯಾವುದನ್ನು ಕೂಡ ಸೆಲೆಬ್ರೇಟ್ ಅನ್ನೋ ಥರ ಅವ್ರು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಅವರು ತುಂಬ ಸಿಂಪಲ್ಲಾಗಿ ಇರೋಕ್ಕೆ ಇಷ್ಟಪಡ್ತಾರೆ. ನಾನು ಅವ್ರು ಏನು ಅಂತ ಅರ್ಥ ಮಾಡ್ಕೊಂಡ್ಮೇಲೆ ನಾನು ಹಾಗೆ ಇರಬೇಕು ಅಂತಲೇ ಯೋಚನೆ ಮಾಡ್ತೀನಿ. ಹಾಗಾಗಿ ಯಾವುದನ್ನು ಕೂಡ ಒಂದು ಅವ್ರ ಕಡೆಯಿಂದ ಈ ರೀತಿಯಾಗಿರಬೇಕು ಅಥವಾ ಏನೋ ಸರ್ಪ್ರೈಸಾಗಿರಬೇಕು, ಈ ಡೇ ಸ್ಪೆಷಲ್ ಆ ರೀತಿಯಲ್ಲಿ ನಾನು ಯೋಚನೆನೇ ಮಾಡೋಕ್ಕೋಗಲ್ಲ, ಥಿಂಕಿಂಗೇ ಬರೋದಿಲ್ಲ ನನಗೆ. ಅದೇನೋ ಗೊತ್ತಿಲ್ಲ, ನಾನೇ ಸೈಲೆಂಟ್ ಆಗಿಬಿಟ್ಟಿದ್ದೀನಾ ಏನೋ ಅಂತ. ಬಟ್ ನನಗೇನೆಂದರೆ ಲೈಫ್ ಏನು ಆ ಒನ್ ಡೇ ಇದೆ, ಆ ಒನ್ ಡೇ ಅವ್ರು ನನಗೆ ವಿಶ್ ಮಾಡಿಲ್ಲ ಅಥವಾ ನನ್ನ ಏನೋ ಅವರು ಸ್ಪೆಷಲಾಗಿ ಟ್ರೀಟ್ ಮಾಡಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತಿದಿನ ನನ್ನನ್ನು ಅವ್ರು ಹೇಗೆ ನೋಡ್ಕೊಳ್ತಾರೆ, ಹೇಗೆ ನನ್ನ ಜೊತೆ ಇದ್ದಾರೆ ಅನ್ನೋದು ನಂಗೆ ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ನನ್ನ ಒಂದು ಆ ಒನ್ ಡೇಗೋಸ್ಕರ ಅವ್ರ ಮೇಲೆ ಯಾವುದೇ ಕೋಪ ಮಾಡ್ಕೊಳ್ಳೋಕ್ಕೋಗಲ್ಲ. ಇಷ್ಟು ವರ್ಷಗಳ ಕಾಲ ಏನಿದೆ ಅವರು ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅಷ್ಟೇ ಸಾಕು ನನಗೆ. ಅದರಲ್ಲಿರುವಂಥ ತೃಪ್ತಿ ಇನ್ನೊಂದು ಯಾವುದ್ರಲ್ಲೂ ಇಲ್ಲ ಅಂತ ಹೇಳ್ಬೋದು. ಬಟ್ ವೆಯ್ಟ್ ಮಾಡ್ತಾಯಿದ್ದೆ, ಈ ವರ್ಷ ಸ್ವಲ್ಪ ಸ್ಪೆಷಲ್ ಆಗಿತ್ತು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೆ, ಮೇ ಬಿ ನೆನ್ಪು ಮಾಡ್ಕೋಬೋದೇನೋ ಅಂತ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಒಂದು ವೀಕಿಂದನೂ ಹೇಳಿದ್ದೆ, ಈ ತಿಂಗಳು ಆ್ಯನಿವರ್ಸರಿ ಡೇಟ್ ನೆನಪಿದೆಯಾ ನೆನಪಿದೆಯಾ ಅಂತ. ಅದೇ ನೆನಪಾಗ್ತಾ ಇಲ್ಲ ಅಂತ ಅವರು ಹೇಳ್ತಾಯಿದ್ರು. ನೋಡೋಣ ಏನಾದರೂ ನೆನ್ಪು ಮಾಡ್ಕೋಬೋದು ಅಂತ. ಬಟ್ ಎಲ್ಲರಿಗೂ ಹೇಳಿದ್ದೆ ನನ್ನ ಫ್ಯಾಮಿಲೀಲಿ, ಯಾರೂ ಕೂಡ ನೆನ್ಪು ಮಾಡೋಕ್ಕೆ ಹೋಗಬೇಡಿ ಅವರಿಗೆ. ಜೊತೆಗೆ ನಮ್ಮ ಮಕ್ಳಿಗೂ ಹೇಳಿಬಿಟ್ಟಿದ್ದೆ, ಮಕ್ಕಳ ನೀವು ಕೂಡ ನೆನ್ಪು ಮಾಡಬೇಡಿ, ಸುಮ್ಮನೆ ಬಿಟ್ಬಿಟ್ರು ಅಪ್ಪಂಗೆ. ಕೆಲವೊಂದು ಏನಂದರೆ ನಾವು ಇಗ್ನೋರ್ ಮಾಡಿಬಿಡ್ಬೇಕು, ಇಗ್ನೋರ್ ಮಾಡಿದಾಗಲೇ ಅವ್ರಿಗೆ ಗೊತ್ತಾಗೋದು, ನೆನಪಾಗೋದು. ಪ್ರತಿ ಸರಿ ಅದನ್ನು ನಾವು ಹೇಳಿ ಹೇಳಿ ವಿಶ್ ಮಾಡಿಸ್ಕೊಳ್ಳೋದಷ್ಟು ಚೆನ್ನಾಗಿರಲ್ಲ ಅನ್ನೋ ಒಂದು ಕಾರಣಕ್ಕೆ ಮಕ್ಳಿಗೂ ಹೇಳಿಬಿಟ್ಟಿದ್ದೆ. ಅವ್ರು ನೆನಪೇ ಮಾಡ್ಕೊಳ್ಳಿಲ್ಲ, ಮಕ್ಕಳು ಕೂಡ ಯಾರೂ ಕೂಡ ಹೇಳೋಕ್ಕೆ ಹೋಗಿರಲಿಲ್ಲ. ಫೈನಲಿ ನಾನೇನು ಅಂದ್ಕೊಂಡೆ, ಓಕೆ ನೈಟು ಇವಾಗ ಸ್ವಲ್ಪ ಹಬ್ಬದ ಅಡುಗೆ ಥರ ಎಲ್ಲ ಮಾಡೋಣ, ಆಗಲಾದರೂ ನೆನಪಾಗುತ್ತೇನೋ ಅಂತ ಥಿಂಕ್ ಮಾಡಿಕೊಂಡು ಇವತ್ತು ಅಡುಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಇದು ಬಂದು ಸುವರ್ಣಗೆಡ್ಡೆ, ಸುವರ್ಣಗೆಡ್ಡೆ ಪಲ್ಯ ಮಾಡಿ ಒಬ್ಬಟ್ಟು ಮಾಡೋಣ ಅಂತ. ಯಾಕೆಂದರೆ ಹೇಗೋ ಪೂಜೆ ಮಾಡಿದ ದಿನ ಕಳ್ಸಿದ ಕಾಯೆಲ್ಲ ಇತ್ತು, ಅವ್ರೇನು ಹೇಳಿದ್ರು ಸ್ವೀಟ್ ಸಿಹಿ ಏನಾದರೂ ಮಾಡಿ ಅಂತ. ಸರಿ ಒಬ್ಬಟ್ಟು ಮಾಡಿಬಿಟ್ಟು ಪಲ್ಯ, ಕೋಸಂಬರಿ, ಪಲಾವ್ ಈ ಥರ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇದು ಇನ್ನೊಂದು ಏನಂದರೆ ಸುವರ್ಣಗೆಡ್ಡೆ ಸ್ವಲ್ಪ ಕೈ ಹಿಚ್ಚಿಂಗ್ ಬರುತ್ತೆ. ಯಾರಾದರೂ ಇದನ್ನು ಕಟ್ ಮಾಡಬೇಕಾದ್ರೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಮಾಡಿ, ಅಭ್ಯಾಸ ಇರೋರು ಮಾತ್ರ ಮಾಡಿದರೆ ಒಳ್ಳೆಯದು. ಇಲ್ಲ ಅಂತಂದರೆ ಫುಲ್ಲು ಕೈಯೆಲ್ಲ ಕಡ್ತಾ ಕಡ್ತಾ ನವೆ ನವೆ ಶುರುವಾಗುತ್ತೆ. ಬಟ್ ಇದು ಸ್ವಲ್ಪ ಹಚ್ಚೋದಕ್ಕೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದ್ರ ಫ್ರೈ ಅಥವಾ ಪಲ್ಯ, ತವಾ ಫ್ರೈಯು ಕೂಡ ಇದ್ರಲ್ಲಿ ಮಾಡ್ಬೋದು. ತವಾ ಫ್ರೈ ಅಥವಾ ಪಲ್ಯ ಏನಿದೆ ಅದಂತೂ ನಮ್ಮ ಮನೇಲಿ ನಮ್ಮ ಮಕ್ಳಿಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಕಡ್ತಾ ಬರಬಾರ್ದು ನಾಲಿಗೆ ಎಲ್ಲ ಅನ್ನೋ ಒಂದು ಕಾರಣಕ್ಕೆ ಏನು ಮಾಡ್ತೀನಿ, ಹುಣಸೆ ರಸದ ರಸದಲ್ಲಿ ಇದನ್ನು ನೆನೆಸಿ ಇಟ್ಟು ಒಂದು ಕಾಲು ಗಂಟೆಗಳ ಕಾಲ ನೆನೆಸಿಟ್ಟು ಆನಂತರ ಇದ್ರದ್ದು ಫ್ರೈ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಸಣ್ಣ ಸಣ್ಣದಾಗಿ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆ ಒಬ್ಬಟ್ಟಿಗೆ ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೆ. ಆನಂತರ ಕೋಸಂಬರಿನೂ ಕೂಡ ಮಾಡೋಣ ಅಂತ ಹೇಳಿ ನನ್ನ ಮಗಳು ಅದನ್ನು ಕೂಡ ರೆಡಿ ಮಾಡ್ಕೊತಿದ್ರು. ಒಂಥರ ಹೆಣ್ಮಕ್ಳು ಮನೇಲಿರೋದ್ರಿಂದ ಅಮ್ಮಂದಿರಿಗೆ ಅಡುಗೆ ಕೆಲಸದಲ್ಲಿ ಏನು ಕಷ್ಟ ಆಗೋದಿಲ್ಲ, ಎಲ್ಲದಕ್ಕೂ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ. ನಾನು ಅಷ್ಟೇ, ನನ್ನ ಮಗಳು ಅದೇ ಹೇಳ್ತಾ ಇರ್ತಾಳೆ, ಅಮ್ಮ ನೀನು ಎಲ್ಲದರಲ್ಲೂ ಪಟಪಟ ಅಂತ ಮಾಡ್ತೀಯಾ, ಬಟ್ ನೀನು ನೋಡಿದ್ರೆ ಹೇಗೆ ಇವೆಲ್ಲ ಬ್ಯಾಲೆನ್ಸ್ ಮಾಡ್ತೀಯ ಅನ್ನೋದೇ ನನಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಎಲ್ಲ ನೆನಪಲ್ಲಿ ಇಟ್ಕೊತೀಯ, ಎಲ್ಲ ಕೆಲಸ ಮಾಡ್ತೀಯ, ಮನೆ ರೇಷನಿಂದ ಪ್ರತಿಯೊಂದು ಕೂಡ ಬ್ಯಾಲೆನ್ಸ್ ನೀನು ಮಾಡ್ತೀಯ ಅಮ್ಮ, ನೀನು ನೋಡಿದ್ರೆ ನನಗೇನೋ ಒಂಥರ ಖುಷಿ ಆಗುತ್ತೆ ಅಂತ. ಈ ರೀತಿ ನಮ್ಮ ಮಕ್ಕಳ ಬಾಯಲ್ಲಿ ನಮಗೆ ಬರೋ ರೀತಿಯಾಗಿ ನಾವಿರಬೇಕು. ಯಾಕಂದರೆ ನಾವೇ ಅವರಿಗೆ ಜೀವನಕ್ಕೆ ಮಾದರಿ. ಇಲ್ಲಿ ನಾನು ನನ್ನ ಬಗ್ಗೆ ಹೇಳ್ಕೊಳ್ತಾ ಇದ್ದೀನಿ ಅಂತ ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಯಾಕೆಂದರೆ ನಾವು ಮನೇಲಿ ಹೇಗಿರ್ತೀವಿ, ನಾವೇನು ಮಾಡ್ತೀವಿ ಅದನ್ನು ನೋಡಿ ನಮ್ಮ ಮಕ್ಕಳು ಕಲಿಯುವಂಥದ್ದು. ಕೆಲವೊಂದು ನಾವು ಅಂದ್ಕೊಳ್ತೀವಿ ಏನಂತ, ನಮ್ಮ ಮಕ್ಳಿಗೆ ಹಠ ಜಾಸ್ತಿ, ಕೋಪ ಜಾಸ್ತಿ. ಹೌದು, ಹಠ ಕೋಪ ಇರುತ್ತೆ. ಯಾಕೆ ಅಂದರೆ ಮನೇಲಿರುವಂಥ ಒಂದು ವಾತಾವರಣವೂ ಮಕ್ಕಳ ಮೇಲೆ ಎಫೆಕ್ಟ್ ಆಗುತ್ತೆ. ಜೊತೆಗೆ ನಾವು ಹೇಗೆ ಬಿಹೇವ್ ಮಾಡ್ತೀವಿ ಅನ್ನೋದು ಆಗುತ್ತೆ. ಮತ್ತು ನಮ್ಮ ಒಂದು ನಡವಳಿಕೆನೂ ಕೂಡ ಮಕ್ಕಳು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವೆಷ್ಟು ಕೂಲಾಗಿರ್ತೀವಿ, ಸಿಟ್ಟಾಗಿರ್ತೀವಿ, ಅಥವಾ ಎಷ್ಟು ಬೇಗ ರಿಯಾಕ್ಟ್ ಮಾಡ್ತೀವಿ, ಅದನ್ನೆಲ್ಲ ಅವ್ರು ಅಬ್ಸರ್ವ್ ಮಾಡಿ ಅವರು ಕೂಡ ಅದನ್ನೇ ಕೆಲಸ ಮಾಡೋಕ್ಕೆ ಹೋಗ್ತಾರೆ. ಹಾಗಾಗಿ ನಾವು ಫಸ್ಟು ಹೇಗಿರ್ತೀವೋ ಅದನ್ನು ನಮ್ಮ ಮಕ್ಕಳು ನೋಡಿ ಕಲ್ತ್ಕೋತಾರೆ. ಇದು ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಯಾವುದನ್ನು ಕೂಡ ಇಲ್ಲಿ ನಮ್ಮ ಮನೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕೆ ಇಷ್ಟಪಡೋದಿಲ್ಲ, ಅಥವಾ ಅವ್ರ ಕಡೆಯಿಂದ ಯಾವುದೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗೋದಿಲ್ಲ. ಎಲ್ಲದನ್ನು ಕೂಡ ನಗುನಗ್ತಾ ಖುಷಿಯಾಗಿ ಆ ಒಂದು ಲೈಫನ್ನ ನಾನು ಲೀಡ್ ಮಾಡ್ಕೊಂಡು ಹೋಗೋದ್ರಿಂದ ನನ್ನ ಮಕ್ಕಳು ಕೂಡ ಅದನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು, ಅಂದರೆ ನೋಡ್ಕೊಂಡು ಬರ್ತಾರೆ. ಅದನ್ನೇ ಹೇಳ್ತಾ ಇರ್ತಾರೆ ಎಷ್ಟೋ ಸರಿ, ಅಮ್ಮ ಇಲ್ಲ ನಿಂಗೆ ತುಂಬ ತಾಳ್ಮೆ ಇದೆ ಅಮ್ಮ, ನಿನ್ನಷ್ಟು ನಮಗೆ ತಾಳ್ಮೆ ಇಲ್ಲ ಅಂತ ಅವರೇ ಕಂಪೇರ್ ಮಾಡ್ಕೊಂಡು ಹೇಳಿರೋವಂಥದ್ದು ಉಂಟು. ಯಾಕಂದರೆ ನನ್ನ ಮಗಳಿಗೂ ಅವ್ರ ಅಪ್ಪನ ಥರ ಸಖತ್ತು ಕೋಪ, ಬೇಗ ಕೋಪ ಬಂದುಬಿಡುತ್ತೆ ಮೂಗಿನ ತುದಿಯಲ್ಲೇ. ಬಟ್ ಅವಳು ಇಂಥ ಸಿಚುವೇಶನ್ ನಾನು ಎಲ್ಲ ಕೆಲಸನೂ ಮೇಂಟೈನ್ ಮಾಡೋದನ್ನು ನೋಡಿ ಕೆಲವೊಂದು ಟೈಮಲ್ಲಿ ಹೇಳ್ತಾರೆ, ಇಲ್ಲಮ್ಮ ನಾನು ನಿನ್ನ ಥರ ಆಗಬೇಕು. ಒಂದ್ಸರಿ ನನಗೂ ಅನಿಸುತ್ತೆ, ನಾನು ಯಾಕೆ ಅಷ್ಟು ಸಿಟ್ಟು ಮಾಡ್ತೀನಿ, ಕೋಪ ಮಾಡ್ತೀನಿ ಅಂತ ಗೊತ್ತೇ ಆಗೋದಿಲ್ಲ, ನಿಮಗೇನಾದರೂ ಬೇಜಾರಾಗುತ್ತಾ ಅಂತಲೂ ಕೂಡ ಕೆಲವೊಂದು ಟೈಮಲ್ಲಿ ನನ್ನ ಮಗಳು ಕೇಳೋದುಂಟು. ಇದು ಮಕ್ಕಳ ಬೆಳವಣಿಗೆ ಬೆಳೀತಾ ಬೆಳೀತಾ ಅವರು ನಮ್ಮನ್ನು ಅಬ್ಸರ್ವ್ ಮಾಡಿಕೊಂಡು ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡಿಕೊಂಡು ನಮ್ಮಿಂದ ಅವರು ಅವರು ಏನು ಕಲ್ತ್ಕೋಬೇಕು, ತಿದ್ಕೋಬೇಕು ಅನ್ನೋದನ್ನು ಕಲ್ತ್ಕೊಂಡು ತಿದ್ಕೊಂಡು ಹೋಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಅಷ್ಟೇ, ಮನೆಯಲ್ಲಿ ಯಾರಾದರೂ ಒಬ್ಬರು ಕೋಪ, ಸಿಟ್ಟು, ಬೇಜಾರು ಅಂತಿದ್ದಾರೆ ಅಂದರೆ ಈ ಈ ಅಪೋಸಿಟ್ ನೀವು ಹಾಗೆ ಆಗಿಬಿಟ್ರೆ ನಮ್ಮ ಮಕ್ಕಳು ಹಾಳಾಗೋಗ್ಬಿಡ್ತಾರೆ. ಆದಷ್ಟು ಒಬ್ಬರು ಹಾಗಿದ್ದಾರೆ ಅಂದರೆ ಇನ್ನೊಬ್ಬರು ಫುಲ್ ಕ್ವೈಟಾಗಿ ಅಥವಾ ಅದನ್ನು ಬ್ಯಾಲೆನ್ಸ್ ಮಾಡೋ ರೀತಿಯಾಗಿ ಕಲ್ತ್ಕೊಂಡ್ರೆ ಮೇ ಬಿ ಒಂದು ಒಳ್ಳೆ ಲೈಫ್ ಲೀಡ್ ಮಾಡ್ಬೋದು ಎಲ್ಲರೂ ಕೂಡ.
ಸಣ್ಣ ಪುಟ್ಟಕ್ಕೂ ಜಗಳ ಕೋಪ ಮಾಡಿಕೊಂಡ್ರೆ ಅದು ಯಾವತ್ತೂ ಕೂಡ ಒಳ್ಳೆ ಸಂಸಾರ ಆಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ.
ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು.
ಅಕ್ಕ,
ಲಾಸ್ಟ್ ಏನು ಮಾಡ್ತಾ ಇರೋದು
ಏನದು ಹಂಗಿದೆ ಸ್ಲೈಮ್ ಥರ? ಸ್ಲೈಮು
ಸ್ಲೈಮ್ ಅಲ್ಲ, ಒಬ್ಬಟ್ಟಿಂದು ಕಣಕ.
ನಂದು ನಿಂದು ಬ್ಲೂ
ಈಗ ಒಬ್ಬಟ್ಟೊಂದು ತಟ್ಬಿಟ್ರೆ ಮುಗೀತು.
ನಂದು ಎಲ್ಲಿದೆ ಗೊತ್ತಾಗ್ತಿಲ್ಲ.
ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗಿದೆ.
ಎತ್ತಿಡು.
ನಾನು ನಂದು
ತೋರಿಸ್ತೀನಿ ಆಮೇಲೆ ಏನೇನೆಲ್ಲ ಮಾಡಿದೆ ಅಂತ ಹೇಳಿ. ಒಂಬತ್ತು ಗಂಟೆಗೆ ಇನ್ನು ಇಲ್ಲ, ಒಂಬತ್ತು ಗಂಟೆ ಕರೆಕ್ಟಾಗಿ ಐದು ನಿಮಿಷ ಹತ್ತು ನಿಮಿಷ ಇದೆ ಅಂದ್ಕೊಂಡೇ ಇಲ್ಲ, ಒಂಬತ್ತು ಗಂಟೆ ಆಗೋಗಿದೆ.
ಆಗೋಯ್ತು.
ಈಗೆಲ್ಲನೂ ಮಾಡಿ ಮನೆಯವರು ಬರೋವರೆಗೂ ವೆಯ್ಟ್ ಮಾಡೋದ, ನಾಳೆ ಮಕ್ಳಿಗೆ ಸ್ಕೂಲ್ ಇದೆ, ಅವ್ರಿಗೆ ಫಸ್ಟ್ ಊಟ ಕೊಟ್ಟು ಮಲಗ್ಸೋದ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಹೆಲ್ಪ್ ಮಾಡೋಣ ಬಿಡಿ.
ಅಟ್ಲೀಸ್ಟ್ ಈಗಲಾದರೂ ನೆನಪಾಗುತ್ತಾ ಅಂತ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಲ್ಲ, ಈಗಲಾದರೂ ನನ್ನ ಮದುವೆ ಆಗಿದ್ದ ದಿನ ಅಂತ ನೆನಪಾಗುತ್ತಾ ಅಂತ ಕಾಯ್ತಾ ಇದ್ದೀನಿ. ಬಟ್ ನನಗೆ ಯಾವುದೇ ಕಾರಣಕ್ಕೂ ಬೇಜಾರೇನಿಲ್ಲ. ನಮ್ಮದು ಆ್ಯನಿವರ್ಸರಿನವ್ರು ನೆನಪಿಟ್ಕೊಂಡಿಲ್ಲ ಅಥವಾ ನನಗೆ ಅವರು ವಿಶ್ ಮಾಡಿಲ್ಲ, ಆ ಥರ ಎಲ್ಲ ನಾನು ಯಾವುದೇ ಕಾರಣಕ್ಕೂ ಫೀಲ್ ಮಾಡೋದಿಲ್ಲ. ಯಾಕಂದರೆ ಅವ್ರಿಗೆ ಮರುವು ಜಾಸ್ತಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಮತ್ತು
Understanding wife.
ಮತ್ತು ಆ್ಯನಿವರ್ಸರಿಗೆ ಮೊದಲೇ ನಮಗೆ ಗಿಫ್ಟ್ ಕೊಡಿಸ್ಬಿಡ್ತಾರೆ. ನನಗೆ ಆ್ಯನಿವರ್ಸರಿ ಎಲ್ಲ ಮರ್ತೋಗಿರುತ್ತೆ. ಆಮೇಲೆ ನವಂಬರ್ ಅಂತ ಗೊತ್ತು, ಬಟ್ ಡೇಟ್ ಗೊತ್ತಿರೋದಿಲ್ಲ. ಸುಮ್ಮನೆ ಆಮೇಲೆ ನೀನು ಬೇಜಾರು ಮಾಡ್ಕೊಳ್ಳೋದು ಯಾಕೆ ಅಂತ ಮುಂಚಿತವಾಗಲೇ ನನಗೆ ರಿಂಗ್ ಎಲ್ಲ ಕೊಡಿಸ್ಬಿಟ್ರು. ಎರಡು ತಿಂಗಳು ಮೊದಲೇ ಕೊಡಿಸ್ಬಿಟ್ರು ring.
Advance
ಹಾಗಾಗಿ ನಾನು ಬೇಜಾರೇನು ಮಾಡ್ಕೊಳಕ್ಕೆ ಹೋಗಲ್ಲ. ಅವ್ರು ಹೇಳ್ಬಿಟ್ಟೇ ಹೇಳ್ತಾರೆ ನಂಗೆ ಮರ್ತೋಗುತ್ತೆ ಮರ್ತೋಗುತ್ತೆ ಎಷ್ಟೇ ನೆನ್ಪಿಟ್ಕೋಬೇಕು ಅಂದರು ಅಂತ. ಹಂಗೂ ಅಂತೀನಿ, ಮೊಬೈಲಲ್ಲಿ ಒಂದ್ಸರಿ ರಿಮೈಂಡ್ ಇಟ್ಕೊಳ್ಳಿ ಸರ್ಪ್ರೈಸಾಗಿ ಒಂದು ವರ್ಷನಾದರೂ ಅಟ್ಲೀಸ್ಟ್ ಈ ಹದಿನೈದು ವರ್ಷದಲ್ಲಿ ಒಂದು ವರ್ಷನೂ ನನಗೆ ಅವರು ಸರ್ಪ್ರೈಸ್ ಆಗಿ ಅವರಾಗ ಅವರೇ ನೆನ್ಪು ಮಾಡಿಕೊಂಡು ವಿಶ್ ಮಾಡಿದ್ದೇ ಇಲ್ಲ ಫ್ರೆಂಡ್ಸ್.
ಟ್ವೆಂಟಿ ಇಯರ್ಸ್ ಮಾಡ್ತಾರೆ.
ಟ್ವೆಂಟಿ ಇಯರ್ಸ್ ಮಾಡಿಸ್ತಾರೋ ಅಥವಾ ನಿಮ್ಮ ಅಪ್ಪಂಗೆ ನೆನಪೇ ಆಗೋದಿಲ್ವೋ ಯಾರಿಗೆ ಗೊತ್ತು. ತವ ಎತ್ಕೋವ, ಏನು ಮಾಡೋಂಗಿಲ್ಲ, ನನಗೇನು ಬೇಜಾರಾಗಲ್ಲ. ಆ ಥರ ಎಲ್ಲ ನಾವು ಸೆಲೆಬ್ರೇಷನ್ ನೆನ್ಪಿಟ್ಕೋಬೇಕು ಹಂಗೆಲ್ಲ ಏನಿಲ್ಲ. ನಮ್ಮ ಹಾಂ ಹಾಂ ನಮಗೇನಿದ್ರು ನಮ್ಮ ಮಕ್ಕಳಷ್ಟೇ, ಅವ್ರ ಬರ್ತಡೇ ಅವ್ರದ್ದು ಮಾತ್ರ ನೆನ್ಪಿಟ್ಕೊಂಡು ಮಾಡ್ತೀವಿ.
ಇದಾ?
ಅದು ಕೂಡ ನಾನೇ ನೆನ್ಪಿಟ್ಕೊಳ್ಳೋದು, ನಮ್ಮ ಮನೆಯವ್ರು ಅದನ್ನು ನೆನ್ಪಿಟ್ಕೊಳ್ಳೋದಿಲ್ಲ.
ಅದು
ಬರ್ತಡೇ ಬಟ್ಟೆ ತರಬೇಕು ಮಕ್ಕಳಿಗೆ, ಹೋಗೋಣ ಹೋಗೋಣ ಅಂತ ಹೇಳಿ ಹೇಳಿ ನಾನು ನೆನ್ಪು ಮಾಡಿರ್ತೀನಿ. ಇಲ್ಲ ಅಂದರೆ ಅದು ನೆನಪಿರಲ್ಲ ಅವ್ರಿಗೆ. ಸ್ವಲ್ಪ ಬೇಕು ಅಂತಲೇ ಮರಿತಾವ್ರು ಎಲ್ಲನೂ, ಅಥವಾ ನಿಜವಾಗ್ಲೂ ಮರುವೋ ಗೊತ್ತಾಗ್ತಿಲ್ಲ ನನಗೆ.
ನಾವು ಮಾಡೋಣ. ನಾನು ಇವಾಗ ಏನಾದರೂ ಪಾರ್ಟಿ ಮಾಡೋಣ ಅಂತ ಇದೆ.
ಅದೇ ಏನಾದರೂ ಒಂದ್ಸರಿ ಬೈದಿದ್ದು ಜಗಳ ಆಡಿದ್ದು ಮಾತ್ರ ಎಷ್ಟೇ ವರ್ಷ ಆದರೂ ಫ್ರೆಂಡ್ಸ್ ಮರ್ತಿ ಮರಿ ಮರ್ದಿರಲ್ಲ ಮರ್ತಿರಲ್ಲ. ನೀನು ಹಿಂಗೆ ಅಂದೆ ಅಂತ ಅವೆಲ್ಲ ನೆನ್ಪಿಟ್ಕೋತಾರೆ, ಇವೆಲ್ಲ ನೆನ್ಪಿಟ್ಕೊಳ್ಳಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ,
ಏನು ಮಾಡೋಣ, ಎತ್ತ ಮಾಡೋಣ.
ಅಭ್ಯಾಸ ಆಗೋಗಿದೆ. ಹಂಗಾಗಿ ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಲ್ಲ. ಬಟ್ ನೋಡೋಣ ನೆನ್ಪು ಮಾಡ್ಕೊತಾರಂತ.
ಮ್ಯಾವ್ ಮ್ಯಾವ್
ಇವಾಗ ಎಲ್ಲರೂ ನಮ್ಮ ತಂಗಿ ಆಗ್ಬೋದು, ನಮ್ಮ ಅತ್ತೆ ಮಗಳಾಗ್ಬೋದು, ನಮ್ಮ ಅತ್ತಿಗೆ ಆಗ್ಬೋದು, ನನ್ನ ಫ್ರೆಂಡ್ಸ್ ಆಗ್ಬೋದು, ಯೂಟ್ಯೂಬಲ್ಲೂ ಕೂಡ ನೆನ್ಪಿಟ್ಕೊಂಡು ಎಲ್ಲರೂ ವಿಶ್ ಮಾಡಿದ್ದಾರೆ.
ಮ್ಯಾವ್ ಮ್ಯಾವ್
ಯೂಟ್ಯೂಬಲ್ಲೂ ಇವತ್ತಿನ ಬ್ಲಾಗ್ ಹಾಕಿರೋದಕ್ಕೂ ವಿಶ್ ಮಾಡಿದ್ದಾರೆ, ವಾಟ್ಸಪ್ಪಲ್ಲಿ ಬಂದು ವಿಶ್ ಮಾಡಿದ್ದಾರೆ.
ಮ್ಯಾವ್ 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 ಮ್ಯಾವ್
ಬಟ್ ವಿಶ್ ಮಾಡಬೇಕಾದವ್ರಿಗೆ, ನೆನಪಿರ್ಬೇಕಾದವ್ರಿಗೆ ಇಲ್ಲ. ನನ್ನ ಮಕ್ಕಳು ವಿಶ್ ಮಾಡಿದ್ದಾಯ್ತು, ಬಟ್ ನಮ್ಮಮ್ಮನಿಗೂ ನೆನಪಿಲ್ಲ,
ಮ್ಯಾವ್ ಮ್ಯಾವ್. ಯಾರಿಗೂ ನೆನಪಿಲ್ವಾ ಅವಂಗೆ?
ಮಾವಂಗೂ ನೆನಪಿಲ್ಲ, ಅತ್ ಅತ್ತೆಗೆ ಮಾತ್ರ ನೆನಪಿರೋದು.
ಅತ್ತೆ ಎಲ್ಲ ನೆನ್ಪಿಟ್ಕೊಂಡಿರ್ತಾರೆ.
ನಮ್ಮ ಭಾವನೂ ಫೋನ್ ಮಾಡಿ ವಿಶ್ ಮಾಡಿದರು, ಅಂದರೆ ಬೇಕ್ರಿ ಇಟ್ಟಿದ್ರಲ್ಲ ಅವರು ವಿಶ್ ಮಾಡಿದರು.
ಅವ್ರದ್ದು ನಾಳೆ ನಾಡಿದ್ದಲ್ಲ, ಅದಕ್ಕೆ.
ಅವ್ರದ್ದು ಫೋರ್ಟೀನ್ತು, ನಮ್ಮದು ಟ್ವೆಲ್ತು, ಇಬ್ರದ್ದು ಕೂಡ ಟೂ ಟೂ ಡೇಸ್ ಡಿಫ್ರೆನ್ಸ್ ಅಷ್ಟೇ. ಬಟ್ ಅವ್ರು
ಇವ್ರದ್ದೇನಂದ್ರೆ ಲೆವೆಂತು ಟ್ವೆಲ್ತು, ದೊಡ್ಡಪ್ಪಂದು ತರ್ಟೀನ್ತು ಫೋರ್ಟೀನ್ತು, ಪಕ್ಕ ಪಕ್ಕನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಫೋರ್ಟೀನ್ತು ಅವ್ರದ್ದು.
ಏನು ಮಾಡೋಣ?
ಬಟ್ ಅವ್ರು ಟ್ವೆಂಟಿ ಸೆವೆನ್ ಇಯರ್ಸು, ನಮ್ದು ಇನ್ನೂ ಫಿಫ್ಟೀನ್ ಇಯರ್ಸ್.
ಅಷ್ಟ ಒಟ್ಟು
ಹಾಕಮ್ಮ ಎಲ್ಲನೂ
ಅದೆಲ್ಲಿ ಕಾದಿಲ್ಲ.
ಮ್ಯಾವ್ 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 ಮ್ಯಾವ್
ಅಲ್ಲೇ ಇದೆಯಲ್ಲ, ತಗೋ ಸಾಕು. ಹ್ಞೂ
ಇದಾಕ್ಲ್ಯಾ?
ಮ್ಯಾವ್ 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 ಮ್ಯಾವ್
ಹ್ಞೂ ಎಲ್ಲ ಮಾಡಬೇಡ. ಎಣ್ಣೆ ಕಾದಿದ್ಯಾ ನೋಡು.
ಕಾದಿಲ್ಲ.
ಮ್ಯಾವ್.
ನಿಧಾನಕ್ಕೆ ತಿರ್ಸು, ನಂಗೆ ನೀನು ಹಾಕೋದು ನೋಡಿದ್ರೆ ಭಯ ಆಗತ್ತೆ.
ಅಮ್ಮ
ಎಣ್ಣೆ ಅದು. ಇವಾಗ ಪಟ ಪಟ ಅಂತ ಹೇಳಿ ಒಬ್ಬಟ್ಟು ಮಾಡಿ ಅವ್ರು ಬಜ್ಜಿ ಮಾಡ್ತಿದ್ದಾರೆ. ಮಾಡಿಬಿಟ್ಟು ಅಮ್ಮಂಗೆ ಒಂದು ಸ್ವಲ್ಪ ತೊಗೊಂಡೋಗಿ ಕೊಟ್ಬಿಟ್ಟು ಮಾತಾಡಿಸ್ಕೊಂಡು ಬರ್ತೀನಿ. ಬಟ್ ಅಮ್ಮಂಗೂ ಹೇಳಕ್ಕೆ ಹೋಗಲ್ಲ. ಅಮ್ಮಂಗೆ ಹೇಳಿದ್ರೆ ಅಳಿಯಂಗೆ ಹೇಳ್ಬಿಡ್ತಾರೆ, ಅವ್ರಿಗೂ ಹೇಳಕ್ಕೆ ಹೋಗಲ್ಲ. ನಾಳೆ ಕೇಳ್ತೀನಿ ಎಲ್ಲಾನು, ಇವತ್ತು ಯಾರನ್ನೂ ಕೇಳಲ್ಲ.
ನಾಳೆ ಪ್ರಶ್ನೆ ಮಾಡಮ್ಮ.
ಅಯ್ಯೋ,
ವಿಧಿಯೇ ಅಂತವಳು ನನ್ನ ಮಗಳು. ಎಷ್ಟು ಪೇಷನ್ಸ್ ಇದೆ ಅಲ್ಲಮ್ಮ ನಿಂಗೆ ಅಂತಲ್ಲಮ್ಮ.
ಅಯ್ಯೋ,
ಇಲ್ಲ.
ನೂರು ಜನ್ಮ ಕೂಡಿ ಬಾ ಜೋಡಿ ನಮ್ಮದು.
ಓ ಆಡ್ಕೊಳ್ಳೋ, ಇನ್ನು ಜೋರಾಗಿ ಆಡ್ಕೋ, ಪರವಾಗಿಲ್ಲ.
ಅಲ್ಲ, ಹೋಗಲಿ ಬೇಡ.
ಆಡ್ಕೊಂತವನ್ ನನ್ನ ಮಗ ಫ್ರೆಂಡ್ಸ್ ನೋಡಿ, ಆ ಲೆವೆಲ್ಲಿಗೆ ಆಡ್ಕೊಂತವನೆ ಅಂತ.
ಆಡ್ಕೊಂತಿಲ್ಲ ಆಡ್ಕೊಂತಿಲ್ಲ, ಇಷ್ಟೊಂದಾದ್ರೂ ನೆನಪು ಮಾಡ್ಕೊಂಡು
ಹೋಗೋದು.
ಬರ್ತೈತೆ.
ಬೆಳಿಗ್ಗೆಯಿಂದ ಉಗಿತಾನೆ ಇದ್ದಾರೆ, ಅದ್ರ ಜೊತೆಗೆ ಇವತ್ತು ಪೂರ್ತಿ ಉಗಿಸ್ಕೊಂತ ಇದ್ದೀನಿ ಗೊತ್ತಾ, ಅಳು ಬರಂಗಾಗ್ತಾ ಇದೆ ನಂಗೆ. ಈ ನನ್ನ ಮಕ್ಳು ಮಾಡೋದು ಕಿತಾಪತಿಗೆಲ್ಲ ಅವ್ರು ನೆನ್ಪಿಟ್ಕೊಳ್ಳೋದಕ್ಕೆ ನಾನು ಉಗಿಸ್ಕೊಂಡಿದ್ದೀನಿ, ಎಷ್ಟು ಬೇಜಾರಾಯ್ತು. ಬೆಳಿಗ್ಗೆ ಬೇರೆ ಎಲ್ಲೋ ಹೊರಟಿದ್ರಾ, ನಾನೆಲ್ಲೋ ಯಾವುದೋ ಮದುವೆ ಇದೆ ಅಂತ ಹೇಳ್ತಿದ್ರು, ಅದಕ್ಕೆ ಅಲ್ಲೆಲ್ಲೋ ಹೋಗ್ತಿದ್ದಾರೆ ಅನ್ಕೊಂಡು ಎಲ್ಲಿಗೆ ಅಂದೆ. ತಗೊಳ್ಳಿ ಅದಕ್ಕೂ ಒಂದಷ್ಟು ಉಗಿಸ್ಕೊಂಡೆ. ಎಲ್ಲಾದ್ರೂ ಹೋಗ್ಬೇಕಾದ್ರೆ ನೂರು ಸರಿ ಕೇಳ್ತೀಯ ಎಲ್ಲಿಗೆ, ಆ ಹ್ಞೂ ಅಂತ, ಅದಕ್ಕೆ ಉಗಿಸ್ಕೊಂಡಿದ್ದಾಯ್ತು.
Next,
ಆಮೇಲೆ ಬಂದು ಯಾವುದೋ ದುಡ್ಡು ಎ ಟಿ ಇದು ಅಮೌಂಟ್ ಏನೋ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು, ಅದಕ್ಕೆ ಅದನ್ನು ಕೂಡ ಏನೋ ಪ್ರಾಬ್ಲಮ್ ಆಯ್ತಂತ ಅದಕ್ಕೂ ಉಗಿಸ್ಕೊಂಡೆ. ಏನು ಹೇಳ್ಬಾರ್ದು, ಹೇಳಿದ್ರೆ ಬರೀ ಇಂಥದ್ದೇ, ಹೇಳ್ದೆ ಮಾಡ್ಬೇಕಾ ಹ್ಞೂ ಅಂದ್ಕೊಂಡು. ನನ್ ತಪ್ಪೇ ಇಲ್ಲ ಫ್ರೆಂಡ್ಸ್ ಅದರಲ್ಲಿ.
ಇವತ್ತೆಲ್ಲ ಸಿಗಾಕೊಂಡೋಗುತ್ತೆ.
ಈಗ ಸಾಯಂಕಾಲ ಇವ್ರದ್ದು ಟ್ಯೂಷನ್ ಏನೋ ಅಡ್ಮಿಷನ್ ಇತ್ತು, ಅದಕ್ಕೆ ಇವ್ರದ್ದು ಒಂದು ಫೋಟೋ ಬೇಕಾಗಿತ್ತು. ಇವ್ರದ್ದು ಲಾಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್ದೆಲ್ಲ ಜೆರಾಕ್ಸ್ ಬೇಕಾಗಿತ್ತು, ಅದು ಮಾಡಿಸಿರ್ಲಿಲ್ಲ, ಅದಕ್ಕೂ ಉಗಿಸ್ಕೊಂಡೆ. ಏನು ಮಾಡ್ತಾ ಇದ್ದೆ ನಿನ್ನೆಯಿಂದ ಎಲ್ಲ ನೀನು?
very nice.
ಜ್ಞಾನ ಇಲ್ಲ, ಬುದ್ಧಿ ಇಲ್ವಾ ಹ್ಞೂ ಅಂತ.
ನಾನು ಹೇಳ್ದಂಗೆ ಈ ವರ್ಷ ನನಗೆ ನಿಜವಾಗ್ಲೂ ಬ್ಯಾಡ್ ಲಕ್. ಯಾವುದ್ರಲ್ಲೂ ಖುಷಿ ಇಲ್ಲ, ಎಲ್ಲದರಲ್ಲೂ ಬರೀ ಬೈಸ್ಕೊಳ್ಳೋದೇ ಉಗಿಸ್ಕೊಳ್ಳೋದೇ ಆಗೋಗ್ಬಿಟ್ಟಿದೆ ಈ ವರ್ಷ.
ನಾವಿದ್ದೀವಲ್ಲಮ್ಮ.
ಲವ್ ಅಮ್ಮ ಅದು.
ಅದಕ್ಕೆ ಇಷ್ಟು ವರ್ಷ ಇದ್ದೀನಿ ನಮ್ಮ ಜೊತೆಲಿ, ಇಲ್ಲ ಅಂದಿದ್ರೆ ಎಲ್ಲಿರ್ತಾ ಇದ್ದೆ ಕೊಡೋದು
ಎಲ್ಲಾರು ಹಿಂಗೆ ಅನ್ನೋದಮ್ಮ.
ಅಯ್ಯೋ ದೇವ್ರೇ.
ಪ್ಲೇಟು. ಅದು ಅದು ದೊಡ್ಡದು ಇಷ್ಟು ಹಾಕಕ್ ಬೇಡ. ಉರಿ ಸಣ್ಣ ಮಾಡಿ ಸ್ವಲ್ಪ ಒಬ್ಬಡದ್ದು.
ನೂರು ಜನ್ಮಕ್ಕೂ ಕೂಡಿ ಬಾ, ನೂರು ಜನ್ಮಕ್ಕೂ ಕೂಡಿ ಬಾ.
ಒಂಚೂರ ಇದು ಎತ್ತು ಬಿಡ್ತೀನಿ ಅಕ್ಕ, ಕ್ಲೀನ್ ಮಾಡ್ತೀನಿ.
ಒಬ್ಬಟ್ಟು, ಬಿಸಿ ಬಿಸಿ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಪಟ ಪಟ ಫಸ್ಟು ಅಮ್ಮ ಅಮ್ಮನ ತೊಗೊಂಡೋಗಿ ಕೊಡ್ತೀನಿ, ಇಲ್ಲ ಟೈಮ್ ಆಗೋಗುತ್ತೆ.
ಆ.
ಏನೇನೆಲ್ಲ ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ಟ್ಯಾಪ್ ಆಫ್ ಮಾಡವ. ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಬಜ್ಜಿ, ಹಾಗೆ ಪಲಾವ್, ತರಕಾರಿ ಪಲಾವ್, ವೆಜಿಟೇಬಲ್ ಪಲಾವ್, ಮೊಸರು ಬಜ್ಜಿ, ಕೋಸಂಬರಿ ಮಿಕ್ಸ್ ಮಾಡಬೇಕು. ಜೊತೆಗೆ ಸುವರ್ಣಗಡ್ಡೆ ಪಲ್ಯ, ಒಬ್ಬಟ್ಟು ಸಾಂಬಾರು. ಅದೇ ಹೋಗ್ತಾ ಇದೆ. ತೆಳುವಾಗಿ ಮಾಡಿದ್ದೀನಿ. ನಮ್ಮನೇಲಿ ತೆಳುವಾಗಿ ತುಂಬ ಇಷ್ಟಪಡ್ತಾರೆ. ನಮ್ಮ ಮಕ್ಕಳೇನು ಅಷ್ಟು ಇಷ್ಟಪಡಲ್ಲ, ಬಟ್ ಆದರೂ ಮಾಡಿದ್ದೀನಿ. ಒಬ್ಬಟ್ಟು ಸಾರು, ವೈಟ್ ರೈಸ್. ಇಷ್ಟೇ ಫ್ರೆಂಡ್ಸ್ ಅಡುಗೆ ಎಲ್ಲ ಎಲೆಗೆ ಬಡ್ಸ್ಕೊಂಡೋಗಿ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಒಬ್ಬಟ್ಟು ನನ್ನ ಮಗಳು ತಟ್ ದಬಾಕಿರೋದು. ಇದನ್ನು ಅವರೇ ತಿಂತಾರಂತೆ, ಹಾಗಾಗಿ ಅವರೇ ತಟ್ಕೊಂಡಿದ್ದಾರೆ. ಚೆನ್ನಾಗಿ ತಟ್ತಾರೆ, ಬಟ್ ಒಂದು ಸೈಡ್ ಚೆನ್ನಾಗಿ ಬರುತ್ತೆ, ಇನ್ನೊಂದು ಸೈಡ್ ಎಲ್ಲ ಕಿತ್ತೋಗ್ಬಿಡುತ್ತೆ. ಅದೇ ಪ್ರಾಬ್ಲಮ್ ನನ್ನ ಸೈಡಿಗೆ. ಏನಿಲ್ಲವ, ನಾನೇ ಕಿತ್ತಾಕ್ತಾಯಿದ್ದೀನಿ ಅಷ್ಟೇ. ಏನಿದ್ರು ಊಟ ಮಾಡೋದಷ್ಟೇ. ಫೈನಲಿ ಹಬ್ಬದ ಊಟ ಅನ್ನೋ ರೀತಿಯಾಗಿ ಮಾಡಿದ್ವಿ. ಎಲ್ಲನೂ ಕೂಡ ಅಡುಗೆ ತುಂಬ ಚೆನ್ನಾಗಾಗಿತ್ತು. ಅದರಲ್ಲಂತೂ ಸುವರ್ಣಗೆಡ್ಡೆ ಪಲ್ಯ ನನ್ನ ಮಕ್ಕಳಿಗೆ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ಎಲ್ಲ ಚೆನ್ನಾಗಿ ತಿಂದ್ವಿ, ಎಲ್ಲ ಊಟ ಮಾಡಿದ್ವಿ. ಬಟ್ ನಮ್ಮ ಮನೆಯವ್ರಿಗೆ ಮಾತ್ರ ನೆನಪಾಗಲೇ ಇಲ್ಲ. ಫೈನಲಿ ನಾನೇ ಹೇಳಬೇಕಾಗಿ ಬಂತು.